ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿರ್ಮಾಲ್ಯ ಪೂಜೆ ಆಯಿತು. ನಿರ್ಮಾಲ್ಯ ಪೂಜೆ ಆದಮೇಲೆ ಆ ನಿರ್ಮಾಲ್ಯ ತೀರ್ಥ ತಗೊಬೇಕು. ಒಂದು ಸಾರಿ ನಿರ್ಮಾಲ್ಯ ತೀರ್ಥ ತಗೊಳ್ಳೋದು. ನಿರ್ಮಾಲ್ಯ ತೀರ್ಥ ತಗೊಂಡಾದ್ಮೇಲೆ ಅದೇ ನಿರ್ಮಾಲ್ಯ ತೀರ್ಥದಿಂದ ಗೋಪಿ ಹಚ್ಕೊಳ್ಬೇಕು. ಊರ್ಧ್ವಪುಂಡ್ರ ಹಚ್ಕೊಳ್ಳದೆ ಯಾವ ಕೆಲಸನೂ ಮಾಡಬಾರ್ದು. ಅದೊಂದು ರೀತಿ ಮುಂದೆ ಮಾಡೋ ಕೆಲಸಗಳಿಗೆ ಎಲಿಜಿಬಿಲಿಟಿ ಇದ್ದಾಗೆ. ಹಾಗಾಗಿ ಊರ್ಧ್ವಪುಂಡ್ರ ಹಚ್ಕೊಳ್ಳೋದು ಕಂಪಲ್ಸರಿ. ಯಾಕೆ ಹಚ್ಕೊಳ್ಬೇಕು, ರೀಸನ್ ಏನು, ಅದು ಹಚ್ಕೊಳ್ಳೋದ್ರಿಂದ ಏನಾಗುತ್ತೆ, ಹಚ್ಕೊಳ್ಳದೆ ಇದ್ದರೆ ಏನಾಗುತ್ತೆ ಅಂತ ಪ್ರಶ್ನೆ. ನಮ್ಮ ದೇಹದಲ್ಲಿ ಎನರ್ಜಿ ಸೆಂಟರ್ಸ್ ಅಂತ ಇದೆ. ಹೇಗೆ ನಮ್ಮ ದೇಹದಲ್ಲಿ ರಕ್ತ ಸಂಚಾರ ಆಗುತ್ತೋ ಬ್ಲಡ್ ವೆಸಲ್ಸ್ ಮೂಲಕ, ಅದೇ ರೀತಿ ಈ ಪ್ರಾಣಶಕ್ತಿ ಏನುಂಟು, ಲೈಫ್ ಎನರ್ಜಿ, ಅದು 7 ಸೆಂಟರಲ್ಲಿ ಹಿಡಿದು ಪಾಸ್ ಆಗ್ತಾ ಇರುತ್ತೆ ಪ್ರತಿ ಕ್ಷಣ. 7 ಸೆಂಟರ್ಸ್, ಪ್ರಧಾನವಾಗಿ 7 ಸೆಂಟರ್ಸ್ ಇದೆ. ಅದನ್ನೇ ಚಕ್ರಗಳು ಅಂತ ಕರೆಯೋದು. ಮೂಲಾಧಾರದಿಂದ ಹಿಡಿದು ಸಹಸ್ರಾರದವರೆಗೆ ಆ ಎಲ್ಲ ಏನು ಕೇಂದ್ರಗಳು ಅವು ಕಂಟ್ರೋಲ್ ಮಾಡ್ತವೆ ಪ್ರಾಣಶಕ್ತಿಯನ್ನು. ಅದು ಒಂದೊಂದು ಚಕ್ರಗಳಿಗೆ ಒಂದೊಂದು ಕೆಪಾಬಿಲಿಟಿ ಇರುತ್ತೆ. ಸಹಸ್ರಾರ ಚಕ್ರ ತಲೆಯಲ್ಲಿ, ಅಲ್ಲಿಂದ ಒಂದೊಂದೇ ಕೆಳಗೆ ಬರುತ್ತಾ ಹೋಗುತ್ತೆ. ಈ ಪ್ರಾಣಶಕ್ತಿ ಏನಿದೆ ಅದು ಕೆಳಮುಖವಾಗಿ ಯಾವತ್ತೂ ಹರಿತಾ ಇರುತ್ತೆ. ಕೆಳಗಡೆ ಇರುವ ಶಕ್ತಿ ಅದನ್ನು ಎಳಿತಾ ಇರುತ್ತೆ ಕೆಳಗಡೆಗೆ. ಈ ಪ್ರಾಣಶಕ್ತಿ ಅಧೋಮುಖವಾಗಿ ಹೋಗ್ತಾ ಇದ್ರೆ ಏನಾಗುತ್ತೆ ಅಂದರೆ, ನಾವು ನಮ್ಮ ಜೀವನವನ್ನು ಆಹಾರ, ನಿದ್ದೆ ಅಂದರೆ survival mode, food, sleep, reproduction, ಇಷ್ಟೇ ನಮ್ಮ ಜೀವನ ಆಗಿಬಿಡುತ್ತೆ. ಇದರಿಂದ ಹೊಸ್ತು ಏನೂ ಆಗೋದಿಲ್ಲ. ಪ್ರಾಣಿಗಳ ಬದುಕು ಹೇಗೋ ಹಾಗೆ ನಮ್ಮ ಜೀವನ ಆಗುತ್ತೆ. ನಿಜವಾಗ್ಲೂ ನೋಡಿದ್ರೆ ಪ್ರಾಣಿಗಳಷ್ಟೇ, ನಾವು ಮೇಲಿಂದ ಏನು ಹೊಸ್ತೇನು ಮಾಡ್ತಾ ಇಲ್ಲ. ಪ್ರಾಣಿಗಳು ಉಸಿರಾಡ್ತವೆ, ನಾವು ಉಸಿರಾಡ್ತೇವೆ. ಪ್ರಾಣಿಗಳು ತಿಂತವೆ, ನಾವು ತಿಂತೀವಿ. ಪ್ರಾಣಿಗಳು ಸರ್ವೈವಲ್ ಮಾಡ್ತವೆ, ನಾವು ಸರ್ವೈವಲ್. ಅವು ರಿಪ್ರೊಡಕ್ಷನ್ ಮಾಡ್ತೀವಿ, ನಾವು ರಿಪ್ರೊಡಕ್ಷನ್. ಹೊಸ್ತೇನಿಲ್ಲ, ಅವು ಸಿಂಪಲಾಗಿ ಮಾಡ್ತವೆ, ನಾವು ಸಿಕ್ಕಾಪಟ್ಟೆ ಕಾಂಪ್ಲಿಕೇಶನ್ ಮಾಡ್ಕೊಂಡು ಮಾಡ್ತಾಯಿದ್ವಿ. ಸೊ ಈ ಪ್ರಾಣಶಕ್ತಿ ಕೆಳಮುಖವಾಗಿದ್ದಾಗ ಹೀಗೆ ನಮ್ಮನ್ನು ಸರ್ವೈವಲ್ ಮೋಡಲ್ಲಿ ಇರುತ್ತೆ. ನಾವೇನಾದರೂ ಒಂದು ಹೊಸ್ತನ್ನು ಕ್ರಿಯೇಟಿವಿಟಿ ಮಾಡಬೇಕು, ಅಥವಾ ನಾವು ಅಧ್ಯಾತ್ಮ ಮಾರ್ಗವನ್ನು ಎಕ್ಸ್ಪ್ಲೋರ್ ಮಾಡಬೇಕು. ಎಕ್ಸ್ಪ್ಲೋರೇಷನಿಗೆ ನಮಗೆ ಮಾರ್ಗ ಬೇಕು ಅಂತ ಆದರೆ ಈ ದೇಹ, ಮನಸ್ಸು, ಜೀವ ಇದೆಲ್ಲವನ್ನು ಮೀರಿ ಜೀವನವನ್ನು ಅನುಭವ ಮಾಡಬೇಕು ಅಂತಾದರೆ ನಮ್ಮ ಪ್ರಾಣಶಕ್ತಿಗಳು ಊರ್ಧ್ವಮುಖವಾಗಿ ಹರಿಬೇಕು. ಈ ಯೋಗ ಸಾಧನೆ ಮಾಡೋರು ಇದೇ ಸಾಧನೆಯನ್ನು ಮಾಡೋದು. ಅವರು ಕುಂಡಲಿನಿ ಜಾಗೃತ ಮಾಡಿ ಮೂಲಾಧಾರದಿಂದ ಒಂದೊಂದೇ ಚಕ್ರಗಳ ಮೂಲಕ ತಮ್ಮ ಸಾಧನೆಯನ್ನು ಮಾಡ್ತಾ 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 ಸಹಸ್ರಾರದವರೆಗೆ ತಮ್ಮ ಪ್ರಾಣಶಕ್ತಿಯನ್ನು ತಗೊಂಡು ಹೋಗ್ತಾರೆ. ಬೇರೆ ಬೇರೆ ಅನುಭವಗಳಾಗುತ್ತೆ ಆ ಮಾರ್ಗದಲ್ಲಿ. ಸೊ ಇದಾಗಬೇಕು, ಇದಾಗಲಿ ಅನ್ನೋ ಉದ್ದೇಶಕ್ಕೆ ಹೊರಗಡೆಯಿಂದ, ದೇಹದ ಹೊರಗಡೆಯಿಂದ ನಾವು ಊರ್ಧ್ವಮುಖವಾಗಿ ಪ್ರೆಷರ್ ಕೊಡೋದು ಈ ಗೋಪಿಚಂದನ ಧಾರಣೆಯಿಂದ. ಆ ಚಕ್ರಗಳ ಆ ಪ್ರಾಣಶಕ್ತಿಯ ಸೆಂಟರ್ಸಲ್ಲಿ ನಾವು ಊರ್ಧ್ವಮುಖವಾಗಿ ಪ್ರೆಷರ್ ಕೊಡ್ತೀವಲ್ಲ, ಆಗ ಆಟೋಮೆಟಿಕ್ಕಾಗಿ ನಾವು ಹೊರಗಡೆಯಿಂದ ಕೊಟ್ಟಂಥ ಪ್ರೆಷರು ನಾವು ಸರಿಯಾದ ಪ್ರಾಣಾಯಾಮ ಧ್ಯಾನಗಳನ್ನು ಮಾಡಿದರೆ ಒಳಗಡೆಯಿಂದಲೂ ಅದರ ಎಫೆಕ್ಟ್ ಬೀಳುತ್ತೆ. ಒಟ್ಟಾರೆ ನಮ್ಮ ಪ್ರಾಣಶಕ್ತಿ ಮೇಲೆ ಹೋಗುತ್ತೆ. ಇದು ಒಂದು ಉದ್ದೇಶ. ಇನ್ನೊಂದು ಉದ್ದೇಶ, ಒಂದು ರಿಮೈಂಡರ್ ಇದ್ದ ಹಾಗೆ ಗೋಪಿಚಂದನ ಅಥವಾ ಭಸ್ಮ ಯಾವುದು ಏನು ರಿಮೈಂಡರು? ನಾವು ಈ ದೇಹದಲ್ಲಿ ನಾವು ಪರ್ಮನೆಂಟಾಗಿರೋದಿಲ್ಲ. ಈ ದೇಹ ಅನ್ನೋದು, ಈ ಬಾಡಿ ಮತ್ತು ಮೈಂಡ್ ನಮಗೆ ಒಂದು ಲೀಸಿಗೆ ಸಿಕ್ಕಿದೆ, ಒಂದು ರೀತಿ ಲೀಸೆ. ಭೂಮಿಯಿಂದ ನಾವು ಒಂದಷ್ಟು ಕಾಲಕ್ಕೆ ಈ ದೇಹವನ್ನು ತಗೊಂಡಿದ್ದೀವಿ, ಮತ್ತು ಹೋಗುವಾಗ ವಾಪಸ್ ಭೂಮಿಗೆ ಅದನ್ನು ಕೊಟ್ಟು ಹೋಗಬೇಕು. ಒಂದೇ ಒಂದು ಕಣವನ್ನು ನಾವು ತಗೊಂಡು ಹೋಗಕ್ಕೆ ಸಾಧ್ಯ ಇಲ್ಲ, ಅಷ್ಟನ್ನು ಇಲ್ಲೇ ಕೊಟ್ಟು ಹೋಗಬೇಕು. ಇದೊಂಥರ ರೆಂಟೆಡ್ ಹೌಸ್ ಇದ್ದ ಹಾಗೆ. ಅದೊಂದು ರಿಮೈಂಡರ್. ಅದು ಹೇಗೆ? ಈ ಗೋಪಿಚಂದನ ಅಥವಾ ಭಸ್ಮ ಏನು? ವಸ್ತುತಃ ಮಣ್ಣು. ಈ ದೇಹವು ಸಹ ಮಣ್ಣಿಂದಲೇ ಆಗಿದ್ದು, ವಸ್ತುತಃ ಇದು ಮಣ್ಣೆ, ಮತ್ತೆ ಅದು ಮಣ್ಣಿಗೆ ಹೋಗುತ್ತೆ. ಈ ಒಂದು ಕಲ್ಪನೆ ದಿನನಿತ್ಯ ಬರಲಿ ಅನ್ನೋ ಉದ್ದೇಶಕ್ಕೆ ನಾವು ಗೋಪಿಚಂದನವನ್ನು, ಭಸ್ಮವನ್ನು ಹಚ್ಚೋದು. ಅದು ಹಚ್ಚೋದ್ರಿಂದ ನಮಗೆ ಮೈಂಡಲ್ಲಿ ಒಂದು ರೀತಿ ರಿಮೈಂಡರ್ ಆಗ್ತಾ ಇರುತ್ತೆ, ದೇಹದಲ್ಲೂ ಒಂದು ರಿಮೈಂಡರು ಆ್ಯಕ್ಟಿವ್ ಆಗಿರುತ್ತೆ. ನಾವು ಈ ದೇಹ ಅಲ್ಲ, ಈ ಮನಸ್ಸು ನಾವಲ್ಲ, ಇದೆಲ್ಲವೂ ಕ್ಷಣಿಕ, ಇದೆಲ್ಲಕ್ಕಿಂತ ಹೊರತಾದ ಒಂದು ಜೀವ ನಾನು. ಈ ದೇಹ ಮತ್ತು ಮನಸ್ಸನ್ನು ಮೀರಿ ಇರುವಂತಹ ಸ್ಥಿತಿಯನ್ನು ನಾನು ಎಕ್ಸ್ಪ್ಲೋರ್ ಮಾಡಬೇಕು ಅನ್ನುವ ಒಂದು ಕಾನ್ಸ್ಟೆಂಟ್ ರಿಮೈಂಡರ್ ಕೊಡುತ್ತೆ ಈ ಗೋಪಿಚಂದನ ಧಾರಣೆಯಿಂದ. ಸೊ ಹಾಗಾಗಿ ಈ ರೀತಿ. ಮತ್ತು ಇನ್ನೊಂದು, ಗೋಪಿಚಂದನ ಏನು ದೇವರ ಪಾದಧೂಳಿಯಿಂದ ಸ್ಪರ್ಶವಾಗಿದ್ದು, ದ್ವಾರಕೆಯಿಂದ ಬರುವಂಥ ಗೋಪಿ, ಆ ಗೋಪಿಚಂದನ ಅದು ದೇವರ ಪಾದಸ್ಪರ್ಶ ಆಗಿದೆ. ಒಂದು ಭಾವನಾತ್ಮಕವಾಗಿ ಒಂದು ಉದ್ದೇಶ ಏನು, ದೇವರ ಸ್ಪರ್ಶ ಆಗಿದ್ದಂತಹ ಮಣ್ಣು ಅದನ್ನು ನಾವು ಈ ದೇಹದ ಮೇಲೆ ಹಚ್ಕೊಳ್ಳೋದ್ರಿಂದ ಈ ದೇಹ ನಮ್ಮದಲ್ಲ, ಭಗವಂತ ಕೊಟ್ಟಿದ್ದು ಅಂತ ಇನ್ನೊಂದು ರೀತಿಯಲ್ಲಿ ಭಾವನಾತ್ಮಕವಾಗಿ. ಒಟ್ಟಾರೆ ಭಕ್ತಿಯ ಉದ್ದೇಶದಿಂದ, ಯೋಗದ ಉದ್ದೇಶದಿಂದ, ಎಲ್ಲ ರೀತಿಯ ಉದ್ದೇಶದಿಂದ ಗೋಪಿಚಂದನವನ್ನು ಹಚ್ಕೊಳ್ಬೇಕು, ಊರ್ಧ್ವಪುಂಡ್ರವನ್ನು ಹಚ್ಕೊಳ್ಬೇಕು. ಈ ಊರ್ಧ್ವಪುಂಡ್ರವನ್ನು ಯಾವುದರಿಂದ ಎಲ್ಲ ಹಚ್ಕೊಳ್ಬೋದು? ಒಂದು, ನಾವು ನಿತ್ಯ ಹಚ್ಕೊಳ್ಳೋ ಗೋಪಿ, ಅದಿಲ್ಲ ಅಂದರೆ ಪವಿತ್ರವಾದ ಮಣ್ಣು, ಮೃತ್ತಿಕೆ. ಯಾವ ಮಣ್ಣು? ತುಳಸಿ ಮೃತ್ತಿಕೆ ಆಗ್ಬೋದು, ಅಥವಾ ಶುದ್ಧ ಕ್ಷೇತ್ರದ ಮೃತ್ತಿಕೆ, ಯಾವುದು ಒಂದು ಒಳ್ಳೆಯ ಮಣ್ಣಿನಿಂದ ಹಚ್ಕೊಳ್ಬೋದು. ಅದು ಇಲ್ಲ ಅಂದರೆ ಭಸ್ಮದಿಂದ ಊರ್ಧ್ವಪುಂಡ್ರ ಹಚ್ಕೊಳ್ಬೋದು. ಅದು ಇಲ್ಲ ಅಂದರೆ ಕೇವಲೇನ ಜಲೇನವ, ಬರೀ ನೀರಿಂದ ಹಚ್ಕೊಳ್ಳೋದು. ಅಲ್ಲ, ಅದು ಯಾರಿಗೆ ಕಾಣಲ್ಲಲ್ಲ, ಬೇರೆಯವ್ರಿಗೆ ಕಾಣಬೇಕು ಅಂತ ನಾವು ನಾಮ ಹಚ್ಕೊಳ್ಳೋದು, ಮುದ್ರೆ ಹಚ್ಕೊಳ್ಳೋದಲ್ಲ. ನಮ್ಮ ಶಕ್ತಿ ಜಾಗೃತವಾಗಬೇಕು ಅನ್ನುವ ಉದ್ದೇಶಕ್ಕೆ ನಾವು ಇದನ್ನೆಲ್ಲ ಮಾಡೋದು. ಹಾಗಾಗಿ ಇನ್ನೊಬ್ರಿಗೆ ತೋರಿಸ್ಬೇಕು, ನಾವು ವೈಷ್ಣವರು, ಇದು ನಮ್ಮ ಐಡೆಂಟಿಟಿ, ಇದನ್ನು ನಾವು ತೋರಿಸ್ಬೇಕು ಅಂತ ಹಚ್ಕೊಂಡ್ರೆ ಅದನ್ನು ದೇವರು ಮೆಚ್ಚೋದಿಲ್ಲ. ಅಭಿಮಾನಕ್ಕಾಗಿ ಹಚ್ಚಬಾರ್ದು ಯಾವತ್ತು. ನಮ್ಮ ಉದ್ಧಾರ ಆಗಬೇಕು. ಯಾವ ಉದ್ದೇಶದಿಂದ ಪ್ರಾಚೀನರು ಆ ಆಚರಣೆಗಳನ್ನು ತಂದಿದ್ದಾರೆ ಅದರ ಪೂರ್ತಿ ಫಲ ಸಿಗಬೇಕು. ಆ ಉದ್ದೇಶದಿಂದ ನಾವು ಗೋಪಿಚಂದನ ಹಚ್ಕೊಳ್ಬೇಕು ಹೊರತು ಇನ್ನೊಬ್ರಿಗೆ ತೋರಿಸ್ಬೇಕು, ಇನ್ನೊಂದು ಮತದವರನ್ನು ಖಂಡನೆ ಮಾಡಬೇಕು, ಅವ್ರಿಗಿಂತ ನಾವು ಮೇಲಾಗಿ ಕಾಣಬೇಕು, ಈ ಉದ್ದೇಶದಿಂದ ಹಚ್ಚಿದರೆ ನಾವು ಮಾಡುವ ಎಲ್ಲ ಕೆಲಸಗಳು ವ್ಯರ್ಥ ಆಗುತ್ತೆ. ಯಾವ ದೇವರಾಗಲಿ ಯಾರೂ ಖಂಡಿತ ಅದನ್ನು ಮೆಚ್ಚೋದಿಲ್ಲ, ಅಂಥ ಕೆಲಸವನ್ನು ಮಾಡಬಾರ್ದು. ಹಾಗಾಗಿ ಕೇವಲೇನ ಜಲೇನವ, ನೀರಿನಿಂದನಾದರೂ ಹಚ್ಕೊಳ್ಬೋದು. ಒಟ್ಟಾರೆ ಹಚ್ಚೋದು ಮೇನ್. ಯಾವುದೂ ಇಲ್ಲ ಅಂತಾದಾಗ ನೀರು. ಮತ್ತು ಇನ್ನೊಂದು ವಿಚಾರ, ಸ್ನಾನ ಮಾಡಿ ನಾವು ಮೈಯೆಲ್ಲ ಒರೆಸ್ಕೊಳ್ತೀವಲ್ಲ, ಆಗ ನೀರಿನಿಂದಲೇ ಒಂದು ಸಾರಿ ಹಣೆಯಲ್ಲಿ ಮಾತ್ರ ಊರ್ಧ್ವಪುಂಡ್ರ ಹಚ್ಕೊಳ್ಬೇಕು. ಬರೀ ಹಣೆಯಲ್ಲಿ ಯಾವ ಕೆಲಸವನ್ನು ಮಾಡಬಾರ್ದು. ಆ ಉದ್ದೇಶಕ್ಕೆ ನೀರಿನಿಂದ, ಅಲ್ಲಿ ಗೋಪಿ ಎಲ್ಲ ಇರೋದಿಲ್ಲಲ್ಲ, ಗೋಪಿ ಹಚ್ಚೋಕ್ಕೆ ಇನ್ನೂ ಸುಮಾರು ಪ್ರೊಸೀಜರ್ ಇದೆ. ಹಾಗಾಗಿ ಸ್ನಾನ ಮುಗಿದ ತಕ್ಷಣ ನೀರಿನಿಂದಲೇ ಹಣೆಯಲ್ಲಿ ಒಂದು ಸಾರಿ ದೇವರ ಸ್ಮರಣೆ ಮಾಡ್ತಾ ಒಂದು ಊರ್ಧ್ವಪುಂಡ್ರವನ್ನು ಹಚ್ಕೊಳ್ಬೇಕು. ಇದಿಷ್ಟು ಕಾನ್ಸೆಪ್ಟ್, ಯಾಕೆ ಗೋಪಿ ಚಂದನ ಹಚ್ಕೊಳ್ಬೇಕು ಅಥವಾ ಊರ್ಧ್ವಪುಂಡ್ರ ಹಚ್ಕೊಳ್ಬೇಕು ಅಂತ. ಇನ್ನು ಹೇಗೆ ಹಚ್ಕೊಳ್ಳೋದು? ನಿರ್ಮಾಲ್ಯ ತೀರ್ಥವನ್ನು ಎಡದ ಕೈಗೆ ಹಾಕ್ಕೊಳ್ಳೋದು, ಅದರಲ್ಲಿ ಕ್ಷಮ್ ಬರೆಯೋದು, ತೋರು ಬೆರಳು ಮಧ್ಯ ಬೆರಳು ಅದರಿಂದ ಪ್ರದರ್ಶಿನಿ ಮುದ್ರೆಯಿಂದ 8 ದಿಕ್ಕು ಪ್ಲಸ್ ಮೇಲೆ ಕೆಳಗೆ 2 ದಿಕ್ಕು, 10 ದಿಕ್ಕಿಗೆ ತೋರಿಸಿ ನೆಗೆಟಿವ್ ಫೋರ್ಸಸ್ ಎಲ್ಲ ದೂರ ಕಳಿಸಿ ಅದರಲ್ಲಿ ಅಷ್ಟಾಕ್ಷರಿ ಜಪ 8 ಎಷ್ಟು ಮಾಡಿ ಕ್ಲಾಕ್ ವೈಸ್ ಗೋಪಿ ತೆಗೆದು, ಮತ್ತು ಅಲ್ಲೊಂದು ಮಂತ್ರ ಉಂಟು, ಗೋಪಿಗೆ ನಮಸ್ಕಾರ ಮಾಡಬೇಕು. ಗೋಪಿ ತೆಗೆಯೋಕ್ಕೆ ಮುಂಚೆ ಗೋಪಿ ಚಂದನ ಪಾಪಘ್ನ ವಿಷ್ಣುದೇಹ ಸಮುದ್ಭವ ಚಕ್ರಾಂಕಿತ ನಮಸ್ತುಭ್ಯಂ ಧಾರಣಾನ್ ಮುಕ್ತಿದೋ ಭವ. ಚಕ್ರಾಂಕಿತ ಅಂತ ಗೋಪಿಚಂದನಕ್ಕೆ ಇನ್ನೊಂದು ಹೆಸರು. ಚಕ್ರಾಂಕಿತ ನಮಸ್ತುಭ್ಯಂ ವಿಷ್ಣುದೇಹ ಸಮುದ್ಭವ, ದೇವರ ದೇಹದಿಂದ ಹುಟ್ಟಿದ್ದಿ ನೀನು, ಚಕ್ರಾಂಕಿತ ಅಂತ ಹೆಸರುಂಟು. ಪಾಪಘ್ನ, ಪಾಪಗಳನ್ನೆಲ್ಲ ತೊಳೆದು ಹಾಕುವಂಥವ್ನು ನೀನು, ಅಂತಹ ನಿನಗೆ ನಮಸ್ಕಾರ ಮಾಡ್ತಾ ಇದ್ದೀನಿ, ನಿನ್ನನ್ನು ಹಚ್ಕೊಳ್ತಾ ಇದ್ದೀನಿ ನನ್ನ ಮೈ ಮೇಲೆ. ಧಾರಣಾತು ಮುಕ್ತಿದೋಭವ, ಆ ಧಾರಣೆ ಮಾಡೋದ್ರಿಂದ ನೀನು ನನ್ನನ್ನು ಮೋಕ್ಷ ಮಾರ್ಗಕ್ಕೆ ಕರ್ಕೊಂಡು ಹೋಗುವಂಥ ಆ ಗೋಪಿಚಂದನಕ್ಕೆ ಒಂದು ಪ್ರಾರ್ಥನೆ ಮಾಡಿ ಗೋಪಿ ತೆಗೆದು 12 ಕಡೆಗೆ ಕೇಶವಾಯ ನಮಃ, ನಾರಾಯಣಾಯ ನಮಃ ಈ 12 ಹೆಸರುಗಳಿಂದ 12 ಕಡೆಗೆ ಹಚ್ಕೊಳ್ಳೋದು ಊರ್ಧ್ವಮುಖವಾಗಿ. ಮತ್ತು ಅದಕ್ಕೆಲ್ಲ ಒಂದೊಂದಕ್ಕೆ ಒಂದೊಂದು ಮೆಜರ್ಮೆಂಟ್ ಇದೆ, ಅದು ಇಷ್ಟೇ ತಿಕ್ಕಿರಬೇಕು, ಇಷ್ಟೇ ಹೈಟ್ ಇರಬೇಕು ಅಂತೆಲ್ಲ ಒಂದೊಂದು ಪುಂಡ್ರಗಳು. ಅದು ತೊಂದರೆ ಇಲ್ಲ, ಅದೊಂದು ಯೂನಿಫಾರ್ಮಿಟಿ ಇರಲಿ ಅಂತ ಮಾಡಿರೋದು. 12 ಕಡೆ ಹಚ್ಕೊಂಡ್ರೆ ಆಯಿತು. ವಸ್ತುತಃ ನಾಮ ಅಂತ ಅದಕ್ಕೆ ಹೆಸರು ಬಂದಿದ್ದೇ ಇದರಿಂದ. ಕೇಶವಾದಿ 12 ನಾಮಗಳು ಅಂದರೆ ಹೆಸರುಗಳನ್ನು ಹೇಳ್ತಾ ಹಚ್ಕೊಳ್ಳೋದ್ರಿಂದ ಆ ಪುಂಡ್ರಗಳಿಗೆ ನಾಮ ಅಂತ ಹೆಸರು ಬಂತು. ನಾಮ ಹಚ್ಕೊಳ್ಳೋದು ಅಂದರೆ ಹೆಸರು ಹೇಳ್ತಾ ಹಚ್ಕೊಳ್ಳೋದು ಅಂತ ಅರ್ಥ ಆಯಿತಾ. ಇದಿಷ್ಟು ಗೋಪಿಚಂದನ ಧಾರಣೆ. ಆಮೇಲೆ ಮುದ್ರೆ, ಪಂಚ ಮುದ್ರೆಗಳು, ದೇವರ 4 ಆಯುಧಗಳು ಮತ್ತು ದೇವರ ಹೆಸರಿರುವಂತಹ ಓಂ ನಮೋ ನಾರಾಯಣಾಯ ಅನ್ನುವ ಮುದ್ರೆ, ಪಂಚಮುದ್ರೆಗಳನ್ನು ಹಚ್ಕೊಳ್ಬೇಕು ಗೋಪಿ ಹಚ್ಚಿ ಆದಮೇಲೆ. ಸುದರ್ಶನ ಮುದ್ರೆ, ಸುದರ್ಶನ ಮಹಾಜ್ವಾಲ ಕೋಟಿ ಸೂರ್ಯ ಸಮಪ್ರಭ ಅಜ್ಞಾನಾಂಧಸ್ಯ ಮೇ ನಿತ್ಯಂ ವಿಷ್ಣೋರ್ಮಾರ್ಗಂ ಪ್ರದರ್ಶಯ. ಒಂದು ಸೂರ್ಯ ಅವನದ್ದು ಎಷ್ಟು ಪ್ರಭೆ ಇರುತ್ತೆ, ಅಂತಹ ಕೋಟಿ ಸೂರ್ಯರನ್ನು ಒಟ್ಟು ಹಾಕೋದು. ಕೋಟಿ ಸೂರ್ಯ ಸಮಪ್ರಭ, ಎಷ್ಟು ಪ್ರಭೆ ಬರುತ್ತೆ ಅಷ್ಟು ಪ್ರಭೆ ಉಳ್ಳಂತಹ ಸುದರ್ಶನ ಚಕ್ರ, ಆ ಸುದರ್ಶನ ರೂಪಿ ಮಹಾವಿಷ್ಣುಗೆ ಪ್ರಾರ್ಥನೆ ಮಾಡೋದು. ಅಜ್ಞಾನಾಂಧಸ್ಯ ಮೇ ನಿತ್ಯಂ ವಿಷ್ಣುವರ್ ಮಾರ್ಗಂ ಪ್ರದರ್ಶಯ, ಅಜ್ಞಾನದ ದಾರಿಯಿಂದ ನನ್ನನ್ನು ಎಳೆದು ಸುಜ್ಞಾನದ ಮಾರ್ಗಕ್ಕೆ ಕರ್ಕೊಂಡು ಹೋಗು, ಅಂದರೆ ಭಗವಂತನ ಮಾರ್ಗಕ್ಕೆ ಕರ್ಕೊಂಡು ಹೋಗು ಅಂತ ಹೇಳಿ ಸುದರ್ಶನ ಚಕ್ರ ರೂಪಿಯಲ್ಲಿರುವ ದೇವರಿಗೆ ಪ್ರಾರ್ಥನೆ ಮಾಡಿ ಸುದರ್ಶನ ಚಕ್ರ ಅದನ್ನು ಆ ಚಕ್ರ ಮುದ್ರೆಯನ್ನು ಎಲ್ಲೆಲ್ಲಿ ಹೇಳಿದಾರೋ ಆ ಅಷ್ಟು ಜಾಗಗಳಿಗೆ ಹಚ್ಕೊಳ್ಬೇಕು. ಪಾಂಚಜನ್ಯ ನಿಜಧ್ವಾನ ಧ್ವಸ್ತಪಾತಕ ಸಂಚಯ ತ್ರಾಹಿಮಾಂ ಪಾಪಿನಂಘೋರ ಸಂಸಾರಾರ್ಣವ ಪಾತಿನಂ. ಆ ಪಾಂಚಜನ್ಯ ದೇವರ ಕೈಯಲ್ಲಿರುವಂತಹ ಶಂಖದ ಹೆಸರು ಪಾಂಚಜನ್ಯ ಅಂತ. ಆ ಪಾಂಚಜನ್ಯನನ್ನು ಪ್ರಾರ್ಥನೆ. ಧ್ವಸ್ತಪಾತಕ ಸಂಚಯ, ಘೋರವಾದ ಈ ಸಂಸಾರದ ಸಾಗರದಲ್ಲಿ ಬಿದ್ದಿರುವಂತಹ ನನ್ನನ್ನು ನೀನು ಎತ್ಕೊಂಡು ಹೋಗು, ನನ್ನ ಪಾಪಗಳನ್ನೆಲ್ಲವನ್ನ ಕಳಿ ಅಂಥೇಳಿ ಶಂಖ ಪಾಂಚಜನ್ಯಕ್ಕೆ ಪ್ರಾರ್ಥನೆ ಮಾಡಿ ಶಂಖ ಮುದ್ರೆ. ಹಾಗೆ ಕೌಮೋದಕಿ ಅಂತ ದೇವರ ಗದೆ ಹೆಸರು. ಆ ಗದಾರೂಪಿಯಾದ ಗದಾಧಾರಿ ಯಾದ ವಿಷ್ಣುವನ್ನು ಸ್ಮರಣೆ ಮಾಡ್ತಾ ಗದಾ ಮುದ್ರೆ ಹಚ್ಕೊಳ್ಳೋದು. ಅದಾದ ಮೇಲೆ ಪದ್ಮ ಮುದ್ರೆ. ಪದ್ಮ ಅಭಯದ ಸಂಕೇತ, ಎಲ್ಲ ರೀತಿಯ ಭಯಗಳಿಂದ ನಮ್ಮನ್ನು ಮುಕ್ತ ಮಾಡುವ ಸಂಕೇತ. ಅಂತಹ ಪದ್ಮವನ್ನು ಕೈಯಲ್ಲಿ ಹಿಡ್ಕೊಂಡಿರುವಂತಹ ದೇವರ ಸ್ಮರಣೆ ಮಾಡ್ತಾ ಪದ್ಮಮುದ್ರೆ ಹಚ್ಕೊಳ್ಳೋದು. ಆಮೇಲೆ ಓಂ ನಮೋ ನಾರಾಯಣಾಯ ಅಂತ ಬರೆದಿರುವಂತಹ ಮುದ್ರೆ ನಾರಾಯಣ ಮುದ್ರೆ. ಅದನ್ನು ಎಲ್ಲೆಲ್ಲಿ ನಾಮ ಹಚ್ಚಿದ್ದೀವೋ ಅಲ್ಲೆಲ್ಲ ಕಡೆಗೆ ಹಚ್ಕೊಳ್ಳೋದು. ಇದಿಷ್ಟು ಗೋಪಿಚಂದನ ಧಾರಣೆ ವಿಚಾರ. ಇದಾದ ಮೇಲೆ ಮತ್ತೊಂದು ಆಚಮನ. ಆಚಮನ ಮಾಡಿದ ಮೇಲೆ ಇನ್ನು ಸಂಧ್ಯಾವಂದನೆ. ಸಂಧ್ಯಾವಂದನೆ ಅಂದರೆ ಏನು, ಅದರ ವಿಚಾರ ಏನು, ಅದಕ್ಕೂ ಮುಂಚೆ ಪವಿತ್ರ ಧಾರಣೆ, ಇದನ್ನೆಲ್ಲ ಮುಂದೆ ನೋಡೋಣ. ಹರಿ ಓಂ.